ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ, ಇಂದಿನ ಮಾರುಕಟ್ಟೆ ವರದಿಗೆ ನಿಮಗೆಲ್ಲ ಸ್ವಾಗತ. ಎಲ್ರದ್ದು ಸಹ ಬ್ರೇಕ್ಫಾಸ್ಟ್ ಆಯಿತು ಅಂತ ಅನ್ಕೋತೀನಿ. ಆರೋಗ್ಯ ಮುಖ್ಯ ಕಣ್ರಿ, ಚಿನ್ನ ಅಲ್ಲ, ಆರೋಗ್ಯ ಮುಖ್ಯ. ಇಂದಿನ ಚಿನ್ನ ಬೆಳ್ಳಿ ದರದ ಜೊತೆಗೆ ನಾನು ಕೆಲವು ಪಾಯಿಂಟ್ಗಳನ್ನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಕೆಲವರು ನನ್ನ ವೀಡಿಯೋಗಳಿಗೆ ಚಿನ್ನ ಹಾಗೆ ಬೆಳ್ಳಿ ರೇಟ್ ಡೈಲಿ ನಾನು ಅಪ್ಲೋಡ್ ಮಾಡ್ತೀನಲ್ಲ, ಆ ವೀಡಿಯೋಗಳಿಗೆ ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಕೆಲವರು ಕಮೆಂಟ್ ಆಗ್ತಾ ಇದ್ರಿ, ಚಿನ್ನ ದರ ಕಡಿಮೆ ಆಗುತ್ತಾ, ಮುಂದೆ ಏನಾದರೂ ಕಡಿಮೆ ಆಗುತ್ತಾ, ಯಾಕೆ ಜಾಸ್ತಿ ಹೋಗ್ತಾ ಇದೆ? ನೋಡಿ, ನೀವು ಡೈಲಿ ಊಟ ಮಾಡ್ತೀರಲ್ಲ, ರೈಸ್ ಖರೀದಿ ಮಾಡ್ತೀರಿ, ರೈಸ್ ಬೆಲೆ ಯಾವಾಗಲಾದರೂ ಕಡಿಮೆ ಆಗಿದೆಯಾ? ಹಲ್ಲುಜ್ಜಕ್ಕೆ ಪೇಸ್ಟ್ ಯೂಸ್ ಮಾಡ್ತೀರಾ, ಪೇಸ್ಟ್ ಯಾವಾಗಲೂ ಕ ಪೇಸ್ಟ್ ರೇಟ್ ಯಾವಾಗಲೂ ಕಡಿಮೆ ಆಗಿದೆಯಾ? ಡೈಲಿ ಟೀ ಕುಡಿತೀರಾ, ಟೀ ಪುಡಿ ಬೆಲೆ ಯಾವ ಯಾವಾಗಲಾದರೂ ಕಡಿಮೆ ಆಗಿದೆಯಾ? ನೀವು ಮೂಲ ಸೌಕರ್ಯಗಳಿಗಾಗಿ ಖರೀದಿ ಮಾಡುವಂತಹ ಯಾವುದಾದ್ರೂ ಬೆಲೆ ಯಾವಾಗಲಾದರೂ ಕಡಿಮೆ ಆಗಿದೆಯಾ? ಇಲ್ಲ ತಾನೇ. ಈ ಮೂಲ ಸೌಕರ್ಯಗಳು ಅತಿ ಕಡಿಮೆ ದರದಲ್ಲಿ ನೀವು ಖರೀದಿ ಮಾಡ್ತಿರುವಂತಹ ಮೂಲ ಸೌಕರ್ಯಗಳ ವಸ್ತುಗಳ ರೇಟೇನೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ. ಎಳ್ನೀರು ಯಾವಾಗಲಾದ್ರೂ ಕಡಿಮೆ ಆಗಿದೆಯಾ? ರೇಟ್ ಆಗ್ತಾನೆ ಇದೆ ತಾನೆ. ಇಂಥ ವಸ್ತುಗಳೇ ಕಡಿಮೆ ಆಗಲ್ಲ ರೇಟು ದರ ಅಂದಮೇಲೆ ಚಿನ್ನ ದರ ಕಡಿಮೆ ಆಗುತ್ತೆ, ನಾನು ಮುಂದೆ ಯಾವಾಗಲಾದ್ರೂ ತಗೋತೀನಿ, ಕಡಿಮೆ ಆದ್ಮೇಲೆ ತಗೋತೀನಿ, ಬೆಳ್ಳಿ ದರ ಕಡಿಮೆ ಆಗುತ್ತೆ ಆಮೇಲೆ ತಗೋತೀನಿ, ಅವಾಗ ತಗೋತೀನಿ, ಇವಾಗ ತಗೋತೀನಿ ಅಂತಂದರೆ ಅದು ಚಿನ್ನದ ಅದಿರು ಏನಿದೆ ನಾವು ಹಗ್ದಷ್ಟು ಬಗೆದಷ್ಟು ಬಗೆದಷ್ಟು ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಖರೀದಿದಾರರ ಸಂಖ್ಯೆ ಹೆಚ್ಚಾದಂಗೆ ಚಿನ್ನದ ದರವು ಹೆಚ್ಚಾಗುತ್ತೆ. ಅದೊಂದು ಮಾತ್ರ ಅಲ್ಲ, ಅದು ನಾನು ಮಾರುಕಟ್ಟೆಯ ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟಲ್ಲಿ ಹೇಳ್ತಾ ಇದ್ದೀನಿ. ನಾವು ಯಾವುದೇ ವಸ್ತುನ ಅದು ಎಷ್ಟಿರುತ್ತೆ ಅಷ್ಟು, ನಾವು ಯಾವುದೇ ವಸ್ತುನ ಖರೀದಿ ಮಾಡಬೇಕಾದ್ರೆ ಒಂದು ಪ್ರಾಡಕ್ಟ್ ಇರುತ್ತೆ, ಆ ಪ್ರಾಡಕ್ಟ್ ಕಡಿಮೆ ಇರುತ್ತೆ, ಖರೀದಿದಾರರು ಹೆಚ್ಚಾದಾಗ ಏನಾಗುತ್ತೆ, ಬೆಲೆ ಹೆಚ್ಚಳ ಮಾಡ್ತಾರೆ. ಸೊ ಹಾಗೆ ಈ ಚಿನ್ನ ದರ ಅದೊಂದೇ ಒಂದು ಅಂಶದಿಂದ ಮಾತ್ರ ಚಿನ್ನ ದರ ಏರಿಕೆ ಆಗೋಲ್ಲ. ಅದಲ್ಲದೆ ನಾನು ಕೆಲವು ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಚಿನ್ನ ದರ ಏನಕ್ಕೆ ಒಂದು ರೇಟ್ ಹೆಚ್ಚಾಗ್ತಾ ಇದೆ, ಮತ್ತು ಒಂದು ಜಾಗತಿಕ ವಹಿವಾಟಿನ ಮೇಲೆ ಸಹ ಚಿನ್ನದರ ರೇಟ್ ಜಾಸ್ತಿ ಆಗುತ್ತೆ. ಕ್ರೂಡ್ ಆಯಿಲ್ ರೇಟ್ ಹೆಚ್ಚಾದಷ್ಟು ಸಹ ಇಲ್ಲಿ ಚಿನ್ನದರನೂ ಹೆಚ್ಚಾಗುತ್ತೆ. ಹಾಗೆಯೇ ಈ ಗೋಲ್ಡ್ ಇ ಟಿ ಎಫ್ ಅಂತ ಏನು ಡಿಜಿಟಲ್ ಗೋಲ್ಡ್ ಮೇಲೆ ಇನ್ವೆಸ್ಟರ್ಸ್ ಜಾಸ್ತಿ ಆಗಿದ್ದಾರೆ, ಆ ಕಾರಣದಿಂದನೂ ಸಹ ಚಿನ್ನದರ ಏರಿಕೆ ಆಗ್ತಿದೆ ಅಂತ ಹೇಳಿದ್ದೀನಿ. ಅದಲ್ಲದೆ ಬೆಳ್ಳಿ ದರದಂತೂ ಎಲ್ರಿಗೂ ಸಹ ಆಶ್ಚರ್ಯ, ಯಾಕಿಷ್ಟು ರೇಟ್ ಆಗ್ತಿದೆ, ಯಾಕಿಷ್ಟು ರೇಟ್ ಆಗ್ತಿದೆ ಅಂತೇಳಿ. ಅದಕ್ಕೆ ಕಾರಣ ಬಂದು ಈಗ ಬೆಳ್ಳಿ ದರ ನಿನ್ನೆ ಸಂಜೆ ಒಳಗಡೆ ಐದು ಸಾವಿರ ಹೆಚ್ಚಳ ಆಗಿ ಎರಡು ಲಕ್ಷದ ಐವತ್ತಾರು ಸಾವಿರಕ್ಕೆ ಒಂದು ಕೆ ಜಿಗೆ ಮಾರಾಟವಾಯಿತು. ಹತ್ತು ಗ್ರಾಂ ಚಿನ್ನದ ಬೆಲೆ ಪರಿಶುದ್ಧತೆ ದರವು ಸಹ ನೂರು ಇಳಿಕೆಯಾಗಿ ನಿನ್ನೆ ಸಂಜೆ ವೇಳೆಗೆ ಒಂದು ಒಂದು ಲಕ್ಷದ ನಲವತ್ತೊಂದು ಸಾವಿರದ ನಾನ್ನೂರು ರೂಪಾಯಿಗೆ ಪರಿಶುದ್ಧ ಚಿನ್ನ ಟ್ವೆಂಟಿ ಫೋರ್ ಕ್ಯಾರೆಟ್ ದರನೂ ಸಹ ಅಷ್ಟಾಗಿತ್ತು ಚಿನ್ನದ ದರ ಟ್ವೆಂಟಿ ಫೋರ್ ಕ್ಯಾರೆಟು. ಅದನ್ನು ಅಖಿಲ ಭಾರತ ಸರಾಫ್ ಅಸೋಸಿಯೇಷನ್ ಈ ಮಾಹಿತಿನ ತಿಳಿಸಿತ್ತು. ಇನ್ನು ಬೆಳ್ಳಿ ದರ ಏರಿಕೆ ಯಾಕೆ ಜಾಸ್ತಿ ಆಗ್ತಿದೆ ಅಂತಂದರೆ, ಅಮೆರಿಕ ಮತ್ತು ವೆನಿಜುವೆಲಾ ನಡುವೆ ಉಂಟಾಗಿರುವ ಒಂದು ಬಿಕ್ಕಟ್ಟಿನಿಂದ ಹೂಡಿಕೆದಾರರು ಸುರಕ್ಷಿತ ಹೂಡಿಕೆಯಾದ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಲು ಮುಂದಾಗಿದ್ದಾರೆ. ಜೊತೆಗೆ ಕೈಗಾರಿಕೆಗಳಲ್ಲಿ ಬೆಳ್ಳಿಗೆ ಹೆಚ್ಚಿದ ಬೇಡಿಕೆ ಮತ್ತು ಪೂರೈಕೆಯಲ್ಲಿನ ಕೊರತೆ ಬೆಳ್ಳಿಯ ಬೆಲೆ ಏರಿಕೆಗೆ ಕಾರಣ ಅಂತ ಹೇಳಿ ವರ್ತಕರು ತಿಳಿಸಿರೋದು. ಸೊ ಅದಲ್ಲದೆ ಜಾಗತಿಕ ಮಟ್ಟದಲ್ಲಿ ಉಂಟಾಗಿರುವ ರಾಜಕೀಯ ಬಿಕ್ಕಟ್ಟು ಮತ್ತು ಅಮೆರಿಕವು ಭಾರತದ ಸರಕುಗಳ ಮೇಲೆ ಸುಂಕ ಹೆಚ್ಚಿಸುವುದಾಗಿ ಹೇಳಿರುವುದು ಹೂಡಿಕೆದಾರರ ಮೇಲೆ ಪರಿಣಾಮವನ್ನು ಬೀರ್ತಿದೆ. ಇದು ಸೂಚ್ಯಂಕಗಳ ಇಳಿಕೆಗೆ ಕಾರಣ ಎಂದು ಮಾರುಕಟ್ಟೆ ತಜ್ಞರು ಹೇಳಿದ್ದಾರೆ. ಸೊ ವಿದೇಶಿ ಬಂಡವಾಳದ ಹೊರಹರಿವು, ವ್ಯಾಪಾರದ ಅನಿಶ್ಚಿತತೆಯು ಸಹ ಇಳಿಕೆಗೆ ಕಾರಣವಾಗಬಹುದು ಅಂತಾನೂ ಹೇಳಿದ್ದಾರೆ. ಸೊ ಅದಲ್ಲದೆ ಜಾಗತಿಕ ಮಾರುಕಟ್ಟೆಯಲ್ಲಿ ಬ್ರೈಟ್ ಕಚ್ಚಾ ತೈಲ, ಕ್ರೂಡ್ ಆಯಿಲ್ ಶೇಕಡ ಝೀರೋ ಪಾಯಿಂಟ್ ಎಂಬತ್ತೊಂದರಷ್ಟು ಎಂಬತ್ತೊಂದು ಪೈಸೆಯಷ್ಟು ಇಳಿಕೆಯಾಗಿದೆ. ಪ್ರತಿ ಬ್ಯಾರೆಲ್ ದರವು ಅರವತ್ತು ರೂಪಾಯಿ ಇಪ್ಪತ್ತೊಂದು ಪೈಸೆ ಡಾಲರ್ಗೆ ಅರವತ್ತು sixty point twenty one dollar ಆಗಿದೆ. ಸೊ ಈ ಎಲ್ಲ ಒಂದು ದರಗಳ ಮೇಲೆ, ವಹಿವಾಟಿನ ಮೇಲೆ ಚಿನ್ನ ಬೆಳ್ಳಿ ಒಂದು ದರಗಳು ಏರಿಕೆ ಆಗ್ತಾ ಇರ್ತವೆ. ಇವತ್ತಿನ ಮಾರುಕಟ್ಟೆ ದರಕ್ಕೆ ನೋಡೋದಾದರೆ ಇವಾಗ ಪ್ರಸ್ತುತತೆಗೆ ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಆ ಒಂದು ದರ ನೋಡೋದಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ದರ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಒಂದು ಗ್ರಾಮು ಇಪ್ಪತ್ತೇಳು ಪೈ ಇಪ್ಪತ್ತೇಳು ರೂಪಾಯಿ ನಿನ್ನೆಗೆ ದರಕ್ಕೆ ಹೋಲಿಸಿದರೆ ಇಂದಿಗೆ ಒಂದು ಕಡಿಮೆ ಆಗಿರೋದು. ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ದರ ಹನ್ನೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಕಡಿಮೆ ಆಗಿದೆ. ಹದಿನೆಂಟು ಹದಿನೆಂಟು ಕ್ಯಾರೆಟ್ ಗೋಲ್ಡ್ ದರ ಒಂದು ಗ್ರಾಮ್ ಹತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ನಿನ್ನೆಗೆ ಹೋಲಿಸಿದರೆ ಕಡಿಮೆ ಆಗಿರೋದು. ಇನ್ನು ಸಿಲ್ವರ್ ರೇಟಿಗೆ ಬಂದರೆ ಪ್ರಸ್ತುತ ಇನ್ನೂರ ಐವತ್ತೆರಡು ರೂಪಾಯಿ ಇದೆ. ನಿನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತಿಗೆ ಆಲ್ರೆಡಿ ಐದು ರೂಪಾಯಿ ಕಡಿಮೆ ಆಗಿದೆ. ಆದರೆ ಬೆಳ್ಳಿ ರೇಟು ತುಂಬಾ ಗಗನಕ್ಕೇರಿದೆ. ಆಲ್ರೆಡಿ ಈಗೊಂದು ಸಿಕ್ಸ್ ಮಂತಿಂದ ಜಾಸ್ತಿ ಏರಿಕೆ ಆಗ್ತಿರೋದು ದಿನದಿಂದ ದಿನಕ್ಕೆ. ಅದಕ್ಕೆ ಕಾರಣವನ್ನು ನಾನು ಈಗ ಹೇಳಿದೆ. ಇನ್ನು ಕೊನೆಯದಾಗಿ ಇವತ್ತಿನ ಒಂದು ಇಂಧನ ದರಗಳ ಬಗ್ಗೆ ನೋಡೋದಾದರೆ ಯಾವುದೇ ಬದಲಾವಣೆ ಆಗಿಲ್ಲ. ಇನ್ನು ಅಮೆರಿಕನ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ಸುಮಾರು ಎಂಬತ್ತೊಂಬತ್ತು ರೂಪಾಯಿ ಎಂಬತ್ತೈದು ಪೈಸೆಗಳಿಗೆ ವಹಿವಾಟನ್ನು ನಡೆಸ್ತಿರೋದು. ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣ ಆಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.